ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಫೆಬ್ರವರಿ 2. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ the institute of engineering ಸಭಾಂಗಣದಲ್ಲಿ ಅನ್ವೇಷಣಾ ಸೇವಾ ಟ್ರಸ್ಟ್ ಮತ್ತು ಅರಸು ಜಾಗೃತಿ ಅಕಾಡೆಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅರಸು ಪತ್ರಿಕೆಯ 11ನೇ ವರ್ಷದ ಸಂಭ್ರಮದೊಂದಿಗೆ 6 ಮಂದಿ ಸಾಧಕರುಗಳಿಗೆ ಧ್ವನಿ ಕೊಟ್ಟ ದಣಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸಸಿಗೆ ನೀರೆರೆದು ಡಿ ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಆರ್.ಕೆ. ರವಿಕುಮಾರ್, ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್, ವಿಜಯವಾಣಿ ದಿನಪತ್ರಿಕೆಯ ಮುಖ್ಯ ವರದಿಗಾರರಾದ ಕೃಷ್ಣ, ಪ್ರಜಾವಾಣಿ ದಿನಪತ್ರಿಕೆಯ mysuru ಬ್ಯೂರೋ ಮುಖ್ಯಸ್ಥರಾದ ಕೆ ನರಸಿಂಹಮೂರ್ತಿ, ಆಂದೋಲನ ದಿನಪತ್ರಿಕೆಯ ಹಿರಿಯ ಮುಖ್ಯ ಉಪಸಂಪಾದಕರಾದ ಟಿವಿ ರಾಜೇಶ್ವರ್, ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಶ್ರೀರಾಮ್ ಅವರುಗಳಿಗೆ ಧ್ವನಿ ಕೊಟ್ಟ ದನಿ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅರಸು ಪತ್ರಿಕೆಯ 11ನೇ ವರ್ಷದ ಮೊದಲ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಕ್ಷೇತ್ರ ಹೊರನಾಡು ಧರ್ಮಕರ್ತರಾದ ಪೂಜ್ಯಶ್ರೀ ಜಿ ಭೀಮೇಶ್ವರ್ ಜೋಶಿ, ವಿಧಾನ ಪರಿಷತ್ ಸದಸ್ಯರಾದ ವೈದ್ಯರತ್ನ ಡಾಕ್ಟರ್ ಡಿ ತಿಮ್ಮಯ್ಯ, ತವರು ಅರಸು ಸಂಸ್ಥೆಯ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅರಸ್, ಅನ್ವೇಷಣಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಆರ್ಯ ಅಮರ್ನಾಥ್ ರಾಜೇ ಅರಸ್, ಶತಮಾನೋತ್ಸವ ಸಂಭ್ರಮದ ಅರಸು ಮಂಡಳಿಯ ಅಧ್ಯಕ್ಷರಾದ HMT Lingaraje Aras, Arasu Jagruti academy charitable ಟ್ರಸ್ಟ್ನ ಉಪಾಧ್ಯಕ್ಷರಾದ HA Venkatesh, ವಿಪ್ರ ಮುಖಂಡರಾದ ನಟರಾಜ್ ಜೋಯಿಸ್, ಅರಸು ಪತ್ರಿಕೆಯ ಸಂಪಾದಕರು ಹಾಗೂ KARNATAKA ಸರ್ಕಾರದ ರಾಜ್ಯೋತ್ಸವ ಮತ್ತು ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ MGR Aras, ಉಪ ಸಂಪಾದಕರಾದ ಸವಿತಾ ರಮೇಶ್ ಅರಸ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವರಾಜ ಅರಸರನ್ನು ಸ್ಮರಿಸಿಕೊಂಡು ನಾವಿಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರಶಸ್ತಿಗಳಲ್ಲಿ ದೇವರಾಜ ಅರಸರನ್ನ ಯಾಕೆ ನಾವು ಸ್ಮರಿಸ್ಕೋಬೇಕು ಅಂತ ಹೇಳಿದ್ರೆ, ನಾನು ದೇವರಾಜ ಅರಸು ಅವರ ಹುಟ್ಟೂರಿಂದ ಬಂದವನು, ಅವರ ನೇರ ಫಲಾನುಭವಿ ನಾನು. ದೇವರಾಜ ಅರಸರು ನನ್ನ ವೈಯಕ್ತಿಕವಾಗಿ ಹೇಳೋದಕ್ಕಿಂತ ಮುಂಚೆ ಈ ನಾಡು ಕಂಡ ಅಪ್ರತಿಮ ನಾಯಕರು, ಬಡವರಿಗೆ, ದೀನದಲಿತರಿಗೆ, ಅಸಹಾಯಕರಿಗೆ, ಅಸಂಘಟಿತ ಸಮಾಜಕ್ಕೆ, ಅಲ್ಪಸಂಖ್ಯಾತರಿಗೆ, ಇವರೆಲ್ಲರಿಗೂ ಕೂಡ ಆ ದಿನ ಧ್ವನಿ ಇಲ್ಲದವರಿಗೆ ಧ್ವನಿ ಕೊಟ್ಟ ದಣಿ ಅಂತ ಹೇಳಿದ್ರೆ ಅವರೇ ದೇವರಾಜ ಅರಸು ಅವರು. ಯಾಕೆಂದರೆ ನಾನು ಒಂದು ಸಣ್ಣ ಪುಟ್ಟ ಎಕ್ಸಾಂಪಲ್ ಹೇಳ್ತೇನೆ. ನೀವು ಹೇಳ್ಬೋದು, ಧ್ವನಿ ಇಲ್ಲದೆ ಇದ್ದವ್ರಿಗೆ ಅಂತಂದರೆ ಮೂವತ್ತು ಬಾಯಿಗೆ ಬರದೇ ಇದ್ದವ್ರಿಗೆ ಅಥವಾ ಮಾತಾಡ್ಲಿಕ್ಕೆ ಆಗದೇ ಇದ್ದವ್ರಿಗೆ ಧ್ವನಿ ಕೊಟ್ಟವ್ರು ಅಂತ ಹೇಳ್ಬೋದು. ಅದಲ್ಲ, ಅವನ ಕಷ್ಟವನ್ನು, ಅವನ ಹಸಿವನ್ನು, ಅವನ ತೊಂದರೆಯನ್ನು, ಅವನ ಬಡತನವನ್ನು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅವನಿಗೆ.
ಯಾರು ಹೇಳೋದು? ಹೇಳಲಿಕ್ಕೆ ಧ್ವನಿ ಇಲ್ಲ, ಹೇಳಿದ್ರು ಕೇಳೋರು ಇಲ್ಲ, ಕೇಳಿಸ್ಕೊಂಡ್ರು ಅದನ್ನ ಪರಿಹಾರ ಮಾಡೋರು ಇಲ್ಲ. ಅಂಥ ಪರಿಸ್ಥಿತಿಲಿರ್ತಕ್ಕಂಥ ಸಮಾಜಕ್ಕೆ ಅವರು ನಿಜವಾದ ದಣಿಯಾದರು. ಉದಾಹರಣೆಗೆ ಒಂದು ಹೇಳ್ತೇನೆ, ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇಡೀ ರಾಷ್ಟ್ರದಲ್ಲೇ ಯಾರೂ ಕೈ ಅಂಥ ಕಾರ್ಯಕ್ರಮ ಕೊಟ್ಟಿಲ್ಲ. ಜೀತ ಪದ್ಧತಿ ಬಹಳಷ್ಟು ಜನಕ್ಕೆ ನಮ್ಗೆ ಗೊತ್ತಿಲ್ಲ ಜೀತ ಅಂದ್ರೆ ಏನು ಅಂತ. ನಾವೆಲ್ಲ ಹಳ್ಳಿಗಾಡಿನಿಂದ ಬಂದಿದ್ದೀವಿ, ನಮ್ಗೆ ಗೊತ್ತು ಜೀತ ಅಂದ್ರೆ. ಮಾಡ್ಲಿಕ್ಕೆ ಕೆಲಸ ಇಲ್ಲ, ಉಳ್ಲಿಕ್ಕೆ ಭೂಮಿ ಇಲ್ಲ, ಇರ್ಲಿಕ್ಕೆ ಮನೆ ಇಲ್ಲ, ಗುಡಿಸ್ಲಿಲ್ಲ, ಎಲ್ಲಿಗೆ ಹೋಗ್ಬೇಕು? ಉಟ್ಬಿಟ್ಟಿದ್ದಾರೆ ಹಳ್ಳಿಗಳಲ್ಲಿ. ಬದುಕಬೇಕು, ಕೆಲಸ ಮಾಡಬೇಕು ಅಂತವ್ರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಜಮೀನ್ದಾರಗಳ ಮನೇಲಿ ಒಂದು 100 ರೂಪಾಯಿ 200 ರೂಪಾಯಿ ಕೊಟ್ಬಿಟ್ರೆ ಅವತ್ತು 200 ರೂಪಾಯಿ, ಅವತ್ತು ಇವತ್ತಿನ 20 ಲಕ್ಷ ರೂಪಾಯಿ ಸಮಾನ. ಆ 200 ರೂಪಾಯಿ ಕೊಟ್ಬಿಟ್ರೆ ಇಡೀ ಕುಟುಂಬ, ಮಗ, ತಂದೆ, ತಾಯಿ, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಆ ಒಂದು ಜಮೀನ್ದಾರರ ಮನೆಯಲ್ಲಿ ಜೀತ ಮಾಡಬೇಕು ಅಂತ ಕೆಲಸ ಮಾಡಬೇಕು. ಆಮೇಲೆ ಕೆಲಸ ಆದ್ಮೇಲೆ ಸಂಜೆ ಒಂದಷ್ಟು ಊಟ ಕೊಟ್ರೆ ಆ ಊಟ ತಗೊಂಡು ಬಂದು ತಿಂದ್ಕೊಂಡು ಮತ್ತೆ ಗುಡಿಸಲು ಮಲ್ಕೋಬೇಕು. ಇದು ಒಂದು ತಲೆ ಇಲ್ಲ, ಅನೇಕ ತಲೆಗಳು ನಿರಂತರವಾಗಿ ಅನೇಕ ತಲೆಮಾರು ನೋಡ್ಕೊಂಡು ಬಂದಂಥದ್ದು ಅದು. ಇದನ್ನ ನೋಡಿ ಇಡೀ ರಾಷ್ಟ್ರದಲ್ಲೇ ಮೊಟ್ಟ ಮೊದಲ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ದೇವರಾಜ ಅರಸು ಅವರು ಅದನ್ನ ಜೀತ ಪದ್ಧತಿನ ನಿರ್ಮೂಲನೆ ಮಾಡಾಕ್ಬಿಟ್ರು, ತೆಗೆದಾಕ್ಬಿಟ್ರು. ಅದು ಮಾಡೋದ್ರಿಂದ ಅನೇಕ ಜಮೀನ್ದಾರರ ನಿಷ್ಠುರ ಕಟ್ಕೋಬೇಕಾಗಿತ್ತು. ಯಾರ್ಯಾರು ಜಮೀನ್ದಾರರಿದ್ರು, ಭೂ ಒಡೆತನ ಇತ್ತು, ಅವರೆಲ್ಲರೂ ಕೂಡ ಯಾವರ ನಿಷ್ಠುರ ಕಟ್ಕೋಬೇಕಾಗಿತ್ತು. ಅದು ಒಂದು ಜೀತ ಪದ್ಧತಿ. ಇನ್ನೊಂದು ಉಳುವನೇ ಒಡೆಯ. ಭೂಮಿ ಉಳಿತಾ ಇದ್ದಾರೆ, ನಾವೆಲ್ಲ ಜೀತ ಪದ್ಧತಿ ನೆಕ್ಸ್ಟ್ ಗ್ರೇಡ್ನಲ್ಲಿ ಅದೇ ಇರೋದು. ಅವನು ಕೂಲಿ ಮಾಡಬೇಕು, ಉಳ್ಬೇಕು, ಕೊಟ್ಟದನ್ನು ತಿನ್ಕೊಂಡು ಮನೇಲಿ ಇರಬೇಕು. ಭೂಮಿ ಒಡೆತನ ಮಾತ್ರ ಇಲ್ಲ ಅವನಿಗೆ, ಬರೀ ಕೆಲಸ ಮಾತ್ರ ಮಾಡಬೇಕು, ಕೊಟ್ಟದ್ದು ತಿನ್ಬೇಕು, ಗುಡಿಸಲು ಮಲ್ಕೋಬೇಕು. ಬೆಳಗ್ಗೆ ಹಳ್ಳಿಗಳು ಎಲ್ಲೆಲ್ಲ ಹೋಗ್ತಾರೆ, ಅಲ್ಲಿಯೇ ಹೋಗ್ಬೇಕು, ಅಲ್ಲೇ ಜಮೀನ್ದಾರ ಮನೇಲಿ ಹೋಗಿ ಕೆಲಸ ಮಾಡಬೇಕು. ಇದನ್ನ ತಲೆತಲಾಂತರಗಳಿಂದ ಬಂದಿದ್ದದ್ದು, ಈ ಒಂದಲ್ಲ ಎರಡಲ್ಲ, ಸಾವಿರಾರು ವರ್ಷಗಳಿಂದ ಬಂದಂಥದ್ದು. ಬರೀ ಹರಿಜನರಲ್ಲ, ಎಲ್ಲ ವರ್ಗದ ಬಡವರು ಕೂಡ ಹಳ್ಳಿಗಳಲ್ಲಿ ಈ ಒಂದು ಕೆಲಸ ಮಾಡ್ಕೊಂಡು ಬರ್ತಿದ್ರು. ಅದಕ್ಕೇನ್ ಮಾಡಿದ್ರು, ಯಾರ್ಯಾರು ಭೂಮಿ ಹೆಸರಲ್ಲಿದ್ದು ಅಲ್ಲಿ ಉಳುತ್ತಾ ಇದ್ರು, ಒಂದು ತಲೆಮಾರು, ಎರಡು ತಲೆ, 10 ವರ್ಷ, 20 ವರ್ಷ, 30 ವರ್ಷ ಭೂಮಿ ಯಾರು ಉಳುತ್ತಾ ಇದ್ರು ಅವ್ರು ತರಿಸಿ ಆ ಭೂಮಿ ಒಡೆತನ ಅವ್ರಿಗೆ ಡಿಕ್ಲೇರ್ ಮಾಡ್ಬಿಟ್ರು. ಉಳುವವನೇ ಒಡೆಯ. ಯಾರ್ಯಾರು ನನಗೆ mysuru, ಬೆಂಗಳೂರು ಅಲ್ಲಿ ಇದ್ಕೊಂಡು ಜಮೀನಲ್ಲಿ ಇಟ್ಬಿಟ್ಟು ವರ್ಷಕ್ಕೊಂದ್ಸಾರಿ ಹೋಗ್ಬಿಟ್ಟೆಲ್ಲ ತಗೊಂಡು ಬರ್ತಿದ್ರು, ಅದೆಲ್ಲ ಕ್ಲೋಸ್ ಆಗೋಯ್ತು. ಅದನ್ನ ನ್ಯಾಯಾಲಯದಲ್ಲಿ ಕ್ವಶನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತಹ ಒಂದು ಕಾನೂನು ತಂದ್ರು.
Karnataka ದ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ನಂತರದಲ್ಲಿ ಒಂದು ಹೊಸ ಕ್ರಾಂತಿಯನ್ನ ಹಸಿರಾಗಿ ಉಳಿಯುವಂಥ ರೀತಿಯಲ್ಲಿ ಸೂರ್ಯಚಂದ್ರ ಇರುವಲ್ಲಿಯವರೆಗೆ ಅದರ ಬೆಳಕಿನಲ್ಲಿ ಸರ್ಕಾರಗಳು ಉತ್ತಮವಾದ ಕಾರ್ಯಸಾಧನೆಯನ್ನು ಮಾಡುವುದಕ್ಕೆ ಸಾಧ್ಯವಾಗತಕ್ಕಂಥ ರಹದಾರಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ಗುಣ, ಗೌರವ ಮತ್ತು ಶ್ರೇಷ್ಠತೆಯ ಪ್ರೀತಿ ಅದು ಯಾರಿಗೆ ಸಲ್ತದೆ ಅಂದರೆ ದಿವಂಗತ ದೇವರಾಜ ಅರಸರವರಿಗೆ. ನಿಜ ಅವರಿಲ್ಲ, ಆದರೆ ಅವರ ಧ್ವನಿ ಬಹುಶಃ Karnataka ದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಪರಿಗಣಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅಥವಾ ಆ ಧ್ವನಿಯನ್ನ ಯಾರು ನಿಲ್ಲಿಸುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಸ್ವರೂಪವನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಅದು ದೇವರಾಜ ಅರಸು. ಅವರ ಬಗ್ಗೆ ಮತ್ತು ಅವರಿಂದ ಉಪಕೃತರಾಗಿರ್ತಕ್ಕಂಥ ತಿಮ್ಮಯ್ಯನವರು, ಜೊತೆಯಲ್ಲಿ ವೆಂಕಟೇಶ್ ಅವರು, ಅವರ ಸಾಧನೆ ಬಗ್ಗೆ ಬಹಳ ಸವಿಸ್ತಾರವಾಗಿ ಇವತ್ತು ವಿಸ್ತಾರವಾಗಿ ಆ ವಿಶೇಷಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಶೋಷಿತ ವರ್ಗ, ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ವರ್ಗ, ತೊಂದರೆ ತಾಪತ್ರೆಗೆ ಒಳಗಾಗಿರ್ತಕ್ಕಂಥ ವರ್ಗ, ದೀನ ದಲಿತರ ಧ್ವನಿಯಾಗಿ ದೇವರಾಜ ಅರಸರು ಇವತ್ತು ನಮ್ಮ ಮುಂದೆ ಜೀವಂತವಾಗಿ ಇರುವಂತಹ ಒಂದು ಸ್ಥಿತಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದು ಗ್ರಾಮೀಣ ಪ್ರದೇಶದ ಹಿಂದೂ ಪಟ್ಟಣದ ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಕೂಡ ಆ ಛಾಪನ್ನು ಮೂಡಿಸಿ ತಾನು ಎಲ್ಲಿಯೂ ಕೂಡ ಜಾತಿಯ ವಿಚಾರವನ್ನು ಎತ್ತುವುದಕ್ಕೆ ಅವಕಾಶವಾಗದ ರೀತಿಯಲ್ಲಿ ತಾನು ಯಾವುದೇ ಜಾತಿಗೆ ತನ್ನನ್ನು ಜೋಡಿಸಿಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಿಕೊಳ್ಳದೆ ಗುಣಗೌರವವನ್ನು ಪ್ರಧಾನವಾಗಿ ಇಟ್ಟುಕೊಂಡು ಗುಣಕ್ಕೆ, ಗೌರವಕ್ಕೆ, ಸಾಮರ್ಥ್ಯಕ್ಕೆ, ಯೋಗ್ಯತೆಗೆ ಪರಿಪೂರ್ಣವಾಗಿರ್ತಕ್ಕಂಥ ಸ್ಥಾನಮಾನ Karnataka ದಲ್ಲಿ ಎಲ್ಲರಿಗೂ ಪ್ರಾಪ್ತವಾಗಬೇಕು ಅನ್ನುವಂತಹ ವಿಶಾಲವಾಗಿರ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇದೆಯಲ್ಲ, ಅದನ್ನ ಇವತ್ತು ಎಲ್ಲರೂ ಅನುಸರಿಸುವುದಕ್ಕೆ ಸಾಧ್ಯವಾಗುವಂಥ ರೀತಿಯಲ್ಲಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಗೌರವಾನ್ವಿತ ದಿವಂಗತ ದೇವರಾಜ ಅರಸು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.